ಗ್ರಾಮದ ಹಿರಿಯರು ತಿಳಿಸೋದೇನಂತ ಕೇಳಿದ್ರ,
ಏನ್ರಿಪ್ಪ?
ಆ ಸರ್ವಜ್ಞ ಮೂರ್ತಿಯವರು ಒಂದು ಮಾತು ಹಿಂಗ್ ಹೇಳ್ತಾರ.
ಏನ್ ಹೇಳ್ತಾರ್ರಿ?
ಆ ಹಳ್ಳದ ಹೊಲ ಇರ್ಲಿ, ಬೆಳ್ಳನೆರಡು ಎತ್ತ ಇರ್ಲಿ, ಮಳ್ಳಗಣಿ ಸಸಿ ಮನಿ ಒಳಗಿರ್ಲಿ, ಅನ್ನ ತಪ್ಪಲಾರ್ದೆ ಸರ್ವಜ್ಞ.
ಆಹಾ,
ಅದಕ್ಕೆ ನಾ ಒಂದು ಮಾತು ಹಿಂಗ ಹೇಳ್ಯಾರ.
ಹೌದು ಹೌದು. ಏನ್ರಿಪ್ಪ?
ಆ ಮೊಸರು ಇಲ್ಲದ ಊಟ, ಕೆಸರಿಲ್ಲ ಗದ್ದೆ.
ಆಹಾ, ಹೌದು ಹೌದು.
ಮೊಸರಿಲ್ಲದ ಊಟ, ಕೆಸರಿಲ್ಲದ ಗದ್ದೆ, ಬಸರಿಲ್ಲದವಳು ಬಾಳು ಬ್ಯಾಸಿಗೆ ಬಿಸಿಲಂತೆ ಸರ್ವಜ್ಞ.
ಹೇಳ್ಯಾರಲ್ರಿಪ್ಪ.
ಆ ಹೆಣ್ಣು ಮಕ್ಕಳಾಗ ಬಂದ ಬಳಕ ಒಂದು ಮಕ್ಕಳಾಗದೆ ಶ್ರೀ ಸಂಪತ್ತ ಅಂತೇಳಿ ಸರ್ವಜ್ಞ ಮೂರ್ತಿಯವ್ರು ಹೇಳ್ತಾರ.
ಹೌದೌದು. ಹೇಳ್ಯಾರ್ರಿ ಸರ.
ಕಬ್ಬಿನ ಗದ್ದೆಗೆ ನೀರು ಬಿಟ್ರೆ ಕಬ್ಬಿನ ಗದ್ದೆ ಚಂದ ಇರ್ತದ.
ಚಂದ ಇರ್ತದ.
ಆ ಮೊಸರು ಉಂಡ್ರೆ ಶರೀರಕ್ಕೆ ಆನಂದ ಇರ್ತದ. ಹೆಣ್ಣು ಮಕ್ಕಳಿಗೆ ಒಂದು ಮಕ್ಕಳು ಹುಟ್ಟದೆ ಶ್ರೀ ಸಂಪತ್ತ, ಅದ್ರ ಮುಂದೆ ಯಾವಾಗ ಬಿ ಸಂಪತ್ತಲ್ಲ ಅಂತೇಳಿ ಸರ್ವಜ್ಞ ಹೇಳದ ಮಾತ, ನಾ ಹೇಳದ ಮಾತಲ್ಲಿದು.
ಹೌದೌದು. ಅಲ್ಲ ಅಲ್ಲ.
ಆ ನಮ್ಮ ಗುರುಗಳು
ಹೌದು.
ಬಹಳ ಎತ್ತರ ಮಟ್ಟಿಗೆ ಮಾತಾಡಿ ಬಹಳ ಉತ್ತಮ ರೀತಿಯಿಂದ ಮಾತಾಡಿದ್ರು ಉಮೇಶ್ ಮಾಸ್ತರ್ ಅವರು.
ಆಹಾ, ಮಾತಾಡ್ಯಾರ.
ಗುರುವಿನ ಪಾಲು ಹಿಡ್ಕೊಂಡು ನನ್ನ ಗುರು ಹೊಟ್ಟಿಗೆ ಕೈ ಹಚ್ಚದ, ಆ ಗುರುವಿನಿಂದ ಹುಟ್ಟಿ ಬಂದ ಅಂತ ಹೇಳಿದ್ರು.
ಹಿಡ್ಕೊಂಡು ಆಹಾ, ಹೌದು. ಹೇಳ್ಯಾರ. ಹಾ,
ಆ ಅವಾಗೇನೆ ಹೇಳಿದ ಪದ ತರವಿ ಕುಡೋದು ಕೊಟ್ಟೆಪ್ಪ ಉಮೇಶ ಮಾಸ್ತರ ಮಗ, ಮೂಕ ಮಗ ಕೊಟ್ಟಿಲ್ಲಪ್ಪ.
ಹೌದೌದು. ಮೂಕ ಮಗ ಕೊಟ್ಟಲ್ಲಪ್ಪ.
ಹನ್ನೆರಡು ವರ್ಷ ಮಾತು ಬರಲಿಲ್ಲ
ಹಾ,
ಅವನಿಗೆ. ಪರಮಾತ್ಮ ಬಂದ ಆಶೀರ್ವಾದ ಮಾಡಿದಾಗ ಮಾತು ಬಂದವು.
ಮಾತು ಬಂದು.
ನಾನ್ ಶಿಸ್ಮಾಗ ಬಂದೆ ಆಶೀರ್ವಾದ ಮಾಡಿನ ಅಲ್ಲಗತ್ತಿಲ್ಲ ಅಂದ್ರೆ ಕುಡೋದು ಕೊಟ್ಟಿದಿ, ಚಲೋ ಮಗ ಕೊಟ್ಟಿಲ್ಲ ಅಟ್ಟೆ ಹೇಳಗತ್ತೀನಿ.
ಇಲ್ಲ. ಹೇಳುತ್ತಿದ್ದೆವು.
ಆ ಸಿದ್ಧ ಮಾಳಿಂಗರಾಯ ಬೀರದೇವ್ರ ಗುರು ಮಾಳಿಂಗರಾಯ ಶಿಸ್ಮಾಗ.
ಹೌದು.
ಹೌದ್ರಿ ಸರ.
ಆ ಸಿದ್ಧ ಮಾಳಿಂಗರಾಯ ಶಿರಾಡೋಣ ಮಠದಾಗ ಅಲಗಾಡಾಡಿಗೆ
ಹಾ, ಹೌದಾ?
ಹೊಟ್ಟಿ ಹರಿದು ಕಳ್ಳು ತೆಗೆದು ಅವಾಗ ಪಾರ್ವತಿ ಪರಮಾತ್ಮ ಮಗನ ಕೈ ಹಿಡಿದು ಏನು ಬೇಡ್ತಿ ಬೇಡ, ಬೇಡದು ಕೊಡ್ತೀನಂದ್ರು.
ಹಾ ಹಾ, ಹೌದು. ಹೌದ್ರಿ ಅಪ್ಪ, ಬೇಡ.
ಮತ್ತ ನಿನ್ ಗುರು ಬೀರದೇವ್ರ ಅಲ್ಲೇ ಕೂತಿಲ್ಲಪ್ಪ, ಏನ್ ಕೊಟ್ಟವ ಮನಾರವನಿಗೆ ದುಡಿಸ್ಕೊಂಡ.
ಅಲ್ಲೇನ್ ಕೊಟ್ಟಾನ್ರಿ?
ಹುಳ ಮುಟ್ಲಾರ್ದ ಹೂವ ಬೇಡದ, ಕಪ್ಪಿ ಮುಟ್ಲಾರ ಸೀತಾಳ ಬೇಡದ,
ಹುಲಿ ಹಾಲು ಬೇಡವಾ,
ಏನ್ ಬೆಕ್ಕದ ಬೇಡದ,
ನಡು ರಾತ್ರಿ ಹೋಗಿ ಹೋಳಿಗೆ ಬೇಡವಾ,
ನಡುರಾತ್ರಿಯಾಗ ಹೋಗಿ ಬೀಜ ಗುತ್ತಿಗೆ ಹೋಗಿ ಹೋಳಿಗೆ ಬೇಡದ.
ಇವೆಲ್ಲ ಕುತ್ತಲ್ಲೇ.
ಕುತ್ತಲೇ ಆ ಸಿದ್ಧ ಮಾಳಿಂಗ್ರಾಗ ಏನು ಕೊಟ್ಟ ಗುರು ಬೀರದೇವ್ರ?
ಹಾ ಹಾ, ಏನ್ ಕೊಟ್ಟಿಲ್ರಿ ಅವ, ದುಡ್ಸೋದು ಒಂದೇ ಮಾತು ಅವನಿಗೆ.
ಅಲ್ಲ, ಕೊಟ್ಟವ ಪರಮಾತ್ಮ ಕೊಟ್ಟ, ನಿನ್ನ ಗುರು ಏನೋ ಕೊಡ್ಲಿಲ್ಲ.
ಹೌದಾ?
ಇಲ್ಲಿ ಇನ್ನೊಂದು ಮಾತು ದತ್ತೋಣ.
ಹೌದ್ರಿ ಸರ.
ಶಿಶುನಾಳ ಶರೀಫ, ಇದು ಶಿಶುನಾಳ ಶರೀಫನ ಗುರು ಯಾರು?
ಗೋವಿಂದ್ ಭಟ್ರಿ ಸರ.
ಗೋವಿಂದ ಭಟ್ಟ.
ಹಾ,
ಶಿಶುನಾಳ ಶರೀಫ್ ಅಂದ್ರೆ ಮುಸಲ್ಮಾನ್ರವ, ಗುರು ಗೋವಿಂದ ಭಟ್ಟಪ್ಪ ಅಂದ್ರೆ ಇವ ಬ್ರಾಹ್ಮಣರವ.
ಹೌದಾ? ಹೌದ್ ಹೌದ್ ಹೌದು
ಇಲ್ಲಿ ಗುರುವ ಶಿಷ್ಯರಿಟ್ರ ವಾದ, ಗುರುವಿಗೆ ಅವ್ರು ಹಿಡ್ಕೊಂಡ್ರ ಶಿಷ್ಯಾಗ ನಾ ಹಿಡ್ಕೊಂಡಿದ.
ಹೌದ್ರಿ ಹೌದ್ರಿ.
ಆ ಶಿಶುನಾಳ ಶರೀಫ ಗುರು ಗೋವಿಂದ ಭಟ್ಟನ ಶಿಸ್ಮಗಾದ.
ಹೌದು. ಹೌದು.
ಆ ಶಿಶುನಾಳ ಶರೀಫ ಒಂದಿನ ಹೇಳ್ತಾನ ಗುರು ಗೋವಿಂದ ಭಟ್ಟಗ, ಗುರುಗಳ ಹುಬ್ಬಳ್ಳಿ ಒಳಗ ಸಿದ್ಧಾರೂಢದ ಅಡ್ಡ ಪಲ್ಲಕ್ಕಿ ಒಳಗ ಮೆರವಣಿಗೆ ನಡೆದದ.
ಏನ್ ಹೇಳ್ತಾರೆ ಸರ? ಹಾ ಹೌದು.
ಅಡ್ಡ ಪಲ್ಲಕ್ಕಿ ಒಳಗ ಮೆರವಣಿಗೆ ನಡೆದದ.
ಮೆರವಣಿಗೆ ನಡೆದದ,
ಆ ಸಿದ್ದಾರಾಮನ ದರ್ಶನಕ್ಕೆ ಹೋಗಮ್ಮಿ, ಅವನ ಆಶೀರ್ವಾದ ಪಡ್ಕೊಂಡು ಬರಮ್ಮ ನಡಿ ಅಂತ ಹೇಳಿ ಶಿಶುನಾಳ ಶರೀಫ್ ಹೇಳ್ದ.
ಹೌದು. ಹೌದಪ್ಪ.
ಆ ಯಾಕಾಗಲ್ಲ ತಿಳ್ಕೊಂಡು ಗುರು ಗೋವಿಂದ ಭಟ್ಟ ಶಿಶುನಾಳ ಶರೀಫ್ ಇಬ್ರು ಹುಬ್ಬಳ್ಳಿಗೆ ಬಂದ್ರು.
ಹೌದು. ಹೌದು ಸರ.
ಹುಬ್ಬಳ್ಳಿಗೆ ಬಂದು ರೋಡ್ ದಂಡಿಗೆ ನಿಂತು ನೋಡಿದ್ರು, ಹತ್ತು ಸಾವಿರ ಜನ ಮುಂದದ, ಹತ್ತು ಸಾವಿರ ಜನ ಹಿಂದದ.
ಹಾ ಹೌದಾ? ಹೌದು.
ನಡು ಅಡ್ಡ ಪಾಲ್ಕಿ ಒಳಗೆ ಸಿದ್ಧಾರೂಢರು ಮೆರವಣಿಗೆ ನಡೆದದ.
ಹೌದು ಹೌದ್ರಿ ಸರ, ಹೌದ್ರಿಪ್ಪ.
ಏನ್ ನಡೆದ?
ಮೆರವಣಿಗೆ ನಡೆದರಿಪ್ಪ.
ಮುಂದ ಹತ್ತು ಸಾವಿರದ ಹಿಂದ ಹತ್ತು ಸಾವಿರ ಜನ ಅದ.
ಹೌದಾ?
ಸಿದ್ಧಾರೂಢನ ಪಲ್ಲಕ್ಕಿ ನಡುಬರ್ಕ ಮೆರವಣಿಗೆ ನಡೆದದ.
ಹೌದು ಹೌದು.
ಆ ಗೋವಿಂದ ಭಟ್ ಅಂದತ್ತ ಶಿಶುನಾಳ ಶರೀಫ್ಗ, ಏ ಶರೀಫ, ಹತ್ತು ಸಾವಿರ ಜನ ಮುಂದದ, ಹತ್ತು ಸಾವಿರ ಜನ ಹಿಂದದ, ಹಿಂತಲ್ಲಿ ಹೋಗಿ ನನಗೆ ಆಶೀರ್ವಾದ ಪಡ್ಕೊಳಕ್ ಆಗಂಗಿಲ್ಲ, ಕುಳು ತುಳಿದು ಕೊಲ್ತಾರ ಅಂದವ.
ಹಾ ಏನಂದ್ರಿ ಸರ? ಹಾ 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 ಹೌದು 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 ಹೌದ್ರಿಪ್ಪ ಹೌದ್ರಿಪ್ಪ.
ನಂದಿಂದ ಆಗಲ್ಲಪ್ಪ ಅಂದವ. ಇವರು ಗುರು ನೋಡ್ರಿ,
ಹಾ ಹಾ ನಾ ಹಿಂದೆ ಬಿಟ್ರೆ ಕಟ್ಟಿ ಒಂಜರಲ್ಲ ಬರ್ರಿ
ಆ
ಬರ್ರಿ.
ಆಗಲ್ಲ ಅಂತ ಹೇಳ್ದ.
ಹೌದು.
ಅವಾಗ ನೀವು ಒಬ್ಬನೇ ಹೋಗಿ ಆಶೀರ್ವಾದ ಪಡ್ಕೋತೇನ ಪಡ್ಕೋ ಅಂತ ಹೇಳಿ ಗೋವಿಂದ ಭಟ್ ಹೇಳಿದ್ರು.
ಹೌದು. ಹೌದ್ರಿಪ್ಪ.
ಶಿಶುನಾಳ ಶರೀಫ್ ಏನ್ ಮಾಡಿದ್ರಿ?
ಏನ್ ಬಂದಿ ಸರ?
ಆ ಹುಬ್ಬಳ್ಳಿ ಒಳಗೆಲ್ಲ ಗಟ್ರದಿಂದ ಹರ್ಕೊಂಡು ಬಂದ ಒಂದು ಬಚ್ಚಲು ಕುಣಿ ಐತ್ರಿ, ಗಾರಿ ಇತ್ತು, ಒಂದು ಗಾರಿ ನಾಲಿ ಇತ್ತು.
ಹೌದು ಹೌದು ಹೌದ್ರಿಪ್ಪ. ಹಾ
ಆ ಶಿಶುನಾಳ ಶರೀಫ ಆ ಗಾರಿ ಒಳಗ ಹಾರಿ ಬಿಟ್ಟ.
ಸಿಗದ್ರ ಒಳಗ.
ಆ ಗಾರಿ ಒಳಗ ಜಿಗದ್ ಬಿಟ್ಟ. ಮೈ ತುಂಬಾ ಎಲ್ಲಾ ಹೊಲಸೈತಿ, ಕಿವ್ಯಾಗ ಹೋಯ್ತು, ಎಲ್ಲಾ ಸಂಡಾಸ್ ಹೋಯ್ತು, ಎಲ್ಲಾ ಬಚ್ಚಲು ರಾಡಿ ಹೋಯ್ತು, ಎಲ್ಲಾ ಹೋಯ್ತು.
ಹೌದಾ?
ಹತ್ತು ಸಾವಿರ ಜನದಾಗ ಓಡಕ್ ತಯಾರು ಮಾಡ್ದ. ಓಡಗತ್ತ
ಹೌದ್ರಿಪ್ಪ. ಹೌದು ಹೌದು
ಹತ್ತು ಸಾವಿರ ಜನ ಮುಂದದ, ಹತ್ತು ಸಾವಿರ ಜನ ಹಿಂದದ.
ಹೌದು.
ಓಡೋಗತ್ತ. ಅವಾಗ ಎಲ್ಲರೂ ದೊಡ್ಡ ದೊಡ್ಡ ಪಟ್ಟಿ ಹಾಕೊಂಡಾರ, ಹತ್ತತ್ತು ಸಾವಿರ ರೂಪಾಯಿ ಪಟ್ಟಿ ಮೈ ಮೇಲ.
ಮೈ ಮೇಲ ಹೌದು.
ಆ ಸಿದ್ಧಾರೂಢದ ಮೆರವಣಿಗೆ ನಡೆದದ, ಜಾತ್ರೆ ನಡೆದದ.
ಹೌದು.
ಏ ಇದು ಯಾವಾಗ ಹುಚ್ಚ ಹೊಂಟದ, ಇದ್ರ ಮೈ ಏನು, ಇದ್ರ ರೂಪ ಏನು, ಬಾಜು ಹರಿತಾರೆ. ಎಲ್ಲರೂ ಪಾಡ್ಯನ ಪಾಡಿ ಆದ್ರು, ಪಾಡ್ಯನ ಪಾಡಿ ಆದ್ರು.
ಆರಾಮ್ ಫಾರಿ ಆದ್ರು.
ಹತ್ತು ಸಾವಿರ ಜನ ಪೂರ ಪಾಡಿನ ಪಾಡಿ ಆದ್ರು.
ಹೌದಾ?
ಆ ಹುಬ್ಬಳ್ಳಿ ಸಿದ್ಧಾರೂಢನ ಅಡ್ಡ ಪಲ್ಲಕ್ಕಿ ಮುಂದೆ ಹೋಗಿ ಶಿಶುನಾಳ ಶರೀಫ ಕುಣಿತನ ಕುಣಿತನ ಕುಣಿತನ,
ಏನಂತ ಕೂತಾನೆ ಸರ?
ಒಂದು ಸಾವಿರ ಕುಣಿತನ ಕುಣಿತನ.
ಏನಂದಿ?
ಏನಂತ ಕುಣಿತನ ಅಂತ ಕೇಳಿದ್ರ ಕುಣಿತನ.
ಹೌದು.
ಅವಾಗ ಹುಬ್ಬಳ್ಳಿ ಸಿದ್ಧಾರೂಢ ಮಹಾರಾಜರು ಅಡ್ಡ ಪಲ್ಲಕ್ಕಿ ಒಳಗಿಂದ ಇಳಿದು ಆ ಸಿದ್ಧಾರೂಢ ಮಹಾರಾಜರಿಗ ಐವತ್ತು ತೊಲಿದ ಬಂಗಾರ ಕಿರೀಟದ ತಲೆ ಮ್ಯಾಗ, ನಲವತ್ತು ಸಾವಿರ ರೂಪಾಯಿ ಕುತ್ತನಿ ಬಟ್ಟೆವ ಮೈ ಒಳಗ.
ಹೌದು. ಹೌದು. ಹೌದು.
ಅಡ್ಡ ಪಲ್ಲಕ್ಕಿ ಒಳಗ ಮೆರವಣಿಗೆ ನಡೆದ ಹುಬ್ಬಳ್ಳಿ ಸಿದ್ಧಾರೂಢ ಮಹಾರಾಜರು.
ಹೌದೌದು.
ಆ ಶಿಶುನಾಳ ಶರೀಫನ ಮೈಲೆ ಕಂಡಬಿಟ್ಟಿ ಗಾನಾಗ್ಯದ, ನನ್ನ ಮೈ ಹೊಲಸಾತ ಅಂತ ಹೇಳಿ ತಿಳ್ಕೊಲಿಲ್ಲ.
ಹೌದು.
ಹುಬ್ಬಳ್ಳಿ ಸಿದ್ಧಾರೂಢ ಅಡ್ಡ ಪಲ್ಲಕ್ಕಿ ಎಂದು ಇಳಿದು ಬಂದು ತಲೆ ಮ್ಯಾಗ ಕೈ ಇಟ್ಟು ಎತ್ತಕೊಂಡ ಮಗು ನನ್ನ ದರ್ಶನಕ್ಕೆ ಬಂದೇನಪ್ಪ ಅಂತೇಳಿ ತಲೆ ಮ್ಯಾಗ ಇಟ್ಟ ಆಶೀರ್ವಾದ ಮಾಡ್ದ.
ಹೌದು. ಹೌದು.
ಹೌದು ಹೌದು ಹೌದು.
ಉಮೇಶ ಮಾಸ್ತರ, ನಿನ್ನ ಗುರು ಅಲ್ಲೇ ರೋಡ್ ದಂಡ್ಯಾಗ ನಿಂತು ಬಿಟ್ಟ, ನನಗ ತುಳಿತಾರ ಅಂತ ಹೇಳಿ.
ಅಲ್ಲೇ ಮಕ್ಕೊಂಡವ.
ಹೌದು.
ಅವಾಗ ಅವಾಗ ಹಾಡ್ಯಾನ ನೋಡ್ರಿ ಇವ ಶಿಶುನಾಳ ಶರೀಫ. ಏನ್ ಹಾಡ್ಯಾನ?
ಏನ್ ಹಾಡ್ಯಾಡ್ರಿಪ್ಪ?
ಏನ್ ಕೊಡ ಏನ್ ಕೊಡವ ಹುಬ್ಬಳ್ಳಿ ಮಟ್ಟ ಎಂತ ಚಂದುಳ್ಳ ಕೊಡವ್ವ, ತಿಕ್ಕಿಲ್ಲ ತೊಳೆದಿಲ್ಲ ಥಳ ಥಳ ಹೊಳಿತದ, ಕಂಚಲ್ಲ ತಾಮ್ರಲ್ಲ ಮಿರಿ ಮಿರಿ ಮಿಂಚುತ್ತದ, ಏನು ಕೊಡವ್ವ ಏನ್ ಕೊಡ ಅಂತ ಹೇಳಿ ಇದು ಶಿಶುನಾಳ ಶರೀಫ ನಮ್ಮ ಶಿಶುಮಾಗ ಹಾಡುವಂತ ಪದ ಇದು.
ಹೌದು ಹೌದ್ರಿ ಸರ್. ಹೌದು ಹೌದು ಹೌದು.
ನಿಮ್ ಗುರು ನಿತ್ತ ಡೋ ಡಾಂಬಾರ್ ರೋಡ್ ಮ್ಯಾಗ. ಇರ್ಲಿ ನನ್ನ ಆತ್ಮೀಯ ಬಂಧುಗಳೇ, ಹೇಳ್ಕೊತ ಹೋದ್ರ ಬಹಳ ಅದ.
ಮಕ್ಕೊಂಡವ.
ಹೌದು.
ಆ ಮತ್ತ ಒಂದು ಸುಂದರವಾದ ಕ್ಯಾಲಿಯನ್ನ ಹಾಡಿ ಆ ಹೇಳೋನು.
ಹೌದ್ರಿಪ್ಪ.
ಯಾಕಪ್ಪ ಅಂತ ಕೇಳಿದ್ರ ಸರ್ ಬಹಳಷ್ಟು ಓದ್ಯಾರ, ಬಹಳಷ್ಟು ಶಾಣ್ಯಾರ. ಈ ಕಡೆ ನಮ್ಮ ಕಡೆ ಬಿ ಬರ್ತಾರ, ಅವ್ರ ಕಡೆ ಬರ್ತಾರ, ನಾವೇನ್ ಅವ್ರ ಕೈ ಹಿಡಿಯಂತಾರ ಆಗಂಗಿಲ್ಲ.
ಹೌದು
ಸುಮ್ಮನೆ ಏನೋ ಗುರುನಾಥನ ಆಶೀರ್ವಾದ, ನಿಮ್ಮ ಕುತ್ತರ ಆಶೀರ್ವಾದ ಅಂದ್ರೆ ಸುಮ್ಮನೆ ಅಡ್ಡಟ್ಟೆ ಶಾರ್ಟ್ ಕಟ್ನಾಗ ನನ್ನ ಮಾತ.
ಹೌದು ಹೌದು.
ಅವ್ರೆಲ್ಲರಿಗೆ ಅಂಜಿಸ್ತಾರ.
ಇರ್ಲಿ, ಒಂದು ಕ್ಯಾಲಿಯನ್ನ ಹಾಡಿ ಹೇಳೋನು.
ಹಾ ಹಾ ಏನಕ್ಕೆ ಬಿಡ್ರಿ, ಕಳ್ಕೊಳ ಹೋದ್ರಿ
ಅಕ್ಕೋರ್ ಏನ್ರಿ ರೇಟ್ ಏನಂದ್ರೆ ಅಕ್ಕೋರ್ದು ಅಕ್ಕೋರ್ದು ಇರ್ತಾರೆ.
ಬಿಡ್ರಿ ಹೊಡಿ
ಏನಾರ ಅಕ್ಕೋರ್ ರೂಟ ಅಕ್ಕ ನಿನ್ ಎಷ್ಟ್ ತಪ್ಪು ಯವ್ವ ಆಯ್ತಂತ.
ಸುಮ್ಮನೆ ಕೊಡ್ತಿಲ್ಲ.
ಅದಕ್ಕೆ ಇರ್ಲಿ, ನಮ್ಮ ಉಮೇಶ ಮಾಸ್ತರ್ ಅವ್ರಿಗೆ ಬುದ್ಧಿ ಹೇಳಿದ್ರು, ಆ ನಮ್ಮ ತಂಗಿ ಬಿ ಹೇಳಿದಳು.
ತಂಗಿ ಅಕ್ಕ ಹ್ಮ್ ನಮ್ಮ ಅಕ್ಕ
ಹಾ ಇರ್ಲಿ, ಆ ನಾವೊಂದು ತಂಗಿ ಮಗನ ಮ್ಯಾಗ ಜಾನಪದ ಹಾಡ್ಬೇಕಲ್ಲ, ತಂಗಿ ಮಗಳ ಮ್ಯಾಗ.
ಹಾಡು ಹಾಡು.
ನಾ ಮೊದಲ ನಾ ಹೇಳಿದನ ತಂಗಿ ಮ್ಯಾಗ ಹಾಡಂಗಿಲ್ಲ ಅಂತ ಹೇಳಿದನ.
ತಂಗಿ ಮಗಳ ತಂಗಿ ಮಗಳ ಮ್ಯಾಗ
ತಂಗಿ ಮಗಳ ಮ್ಯಾಗ ಹೆಂಗ ಜಾನಪದ ಕೇಳ್ರಿ.
ಹಂಗ ಹೇಳ.
ನಡುವೂರಾಗ ಕಡದರ ಕಡಿಮೆ ತರುತನ ಬಿಡುದಿಲ್ಲ, ಬಿಟ್ಟರ ಜಾತಿಯ ಮಗನಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರಂಜಿಕೆ ನನಗಿಲ್ಲ. ಹರಿಬಿಡಿ ಬ್ಯಾಡ ನಿನ್ನ ಮನಸ್ಸ, ರಾತ್ರಿ ಬೀಳ್ತಾವ ಕೆಟ್ಟ ಕೆಟ್ಟ ಕನಸ. ಹರಿಬಿಡ ಬ್ಯಾಡ ನಿನ್ನ ಮನಸ್ಸ, ರಾತ್ರಿ ಬೀಳ್ತಾವ ಕೆಟ್ಟ ಕೆಟ್ಟ ಕನಸ. ಆಗ ಬ್ಯಾಡ ಚಟದ ದಾಸ, ಇದ್ರಾಗ ಆಗೋ ನೀನು ಪಾಸ, ನಿನಗಿದೆ ಕೊನೆ ಚಾನ್ಸ. ಇದ್ರಾಗ ಆಗೋ ನೀನು ಪಾಸ, ನಿನಗಾಗಿದೆ ಕೊನೆ ಚಾನ್ಸ. ತಂಗಿ ಮಗಳ ಮ್ಯಾಗ ಏ ಹುಬ್ಬಳ್ಳಿ ಪೋರಿ ಬಂದಿದಿ ಹಾರಿ, ಹುಬ್ಬಳ್ಳಿ ಪೋರಿ ಬಂದಿದಿ ಹಾರಿ, ತಿರುಗಿಸ್ಬೇಡ ನಿನ್ನ ಮಾರಿ, ಹುಡುಗಿ ತಿರುಗಿಸ್ಬೇಡ ನಿನ್ನ ಮಾರಿ.
ತಂಗಿ ಮಗಳ.
ನಿನ್ನ ಮ್ಯಾಗ ಮನಸ್ಸಾಗಿ ಹೌಹಾರಿ ಬಂದೀನಿ, ನಿನ್ನ ಮ್ಯಾಗ ಮನಸ್ಸಾಗಿ ಹೌಹಾರಿ ಬಂದೀನಿ, ಹುಚ್ಚಿಡಿಸಬೇಡ ನೀ ಪೋರಿ. ಚುಟು ಚುಟು ವನತೈತಿ ನನಗ ಹುರು ಹುರು ಮಾಡ್ತೈತಿ, ಚುಟು ಚುಟು ಅಂತೈತಿ, ಹುರು ಹುರು ಮಾಡ್ತೈತಿ. ಇದು ತಂಗಿ ಮಗಳ ಮ್ಯಾಗೆ ಎರಡು ಜಾನಪದ. ಇಲ್ಲ ನನ್ನ ಆತ್ಮೀಯ ಅಭಿಮಾನಿಗಳೇ, ಒಂದು ಕ್ಯಾಲಿ ಹಾಡಿ ಆ ಮುಂದೆ ಹೇಳೋಣ.
ಹಾ.
ನಾವೊಂದ್ ಜಾನಪದ ಹಾಡಮ್ರಿ.
ನಿಮ್ಮ ಜಾನಪದದಾಗ ಎತ್ತದ ಕೈ.
ಹಾಡಮ್ರಿ.